ನಮಸ್ಕಾರ ರೀ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂಥೇಳಿ ಅನ್ಕೊಂಡಿನ್ರಿ. ಇಷ್ಟು ದಿನ ಕೆಲವೊಂದು ಅನಿವಾರ್ಯ ಕಾರಣದಿಂದ ಕತೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ರೀ, ಹಾಗಾಗಿ ಕತೆ ಅಪ್ಲೋಡ್ ಮಾಡಿರಲಿಲ್ಲ. ಇನ್ನು ಮುಂದೆ ಇದು ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ ರೀ. ದಯವಿಟ್ಟು ದಯವಿಟ್ಟು ನಿಮ್ಮ ಸಪೋರ್ಟು ಯಾವಾಗಲೂ ಹಿಂಗೆ ಇರಲಿ ಅಂಥೇಳಿ ಕೇಳ್ಕೊತೀನಿ. ವಿಧವೆ ಹೆಣ್ಣಿನ ನಿತ್ಯ ನೋವಿನ ಕತೆ ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ನೋಡ್ಲಾಗತ್ತೀರಿ. ಹಾಗಾಗಿ ಇದೇ ಕತೆ ಇವಾಗ ಕಂಟಿನ್ಯೂ ಮಾಡಿ ಹಾಕ್ಲತ್ತೀನಿ ರೀ. ಫಸ್ಟ್ ಟೈಮು ಯಾರು ಈ ಸ್ಟೋರಿ ನೋಡ್ಲತ್ತೀರಲ್ರಿ, ಅವರು ಪಾರ್ಟ್ 1 ನಿಂತು ನೋಡ್ರಿ, ಅಂದ್ರೆ ನಿಮ್ಗೆ ಕತೆ ಅರ್ಥ ಆಗ್ತದೆ ರೀ. ಸೊ ಇನ್ನೂ ಯಾರೇ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ಲತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ, ಕಮೆಂಟ್ ಮಾಡೋದಂತೂ ಮರಿಬ್ಯಾಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆಲ್ಲಾನು ಶೇರ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ ರೀ. ಬರ್ರಿ ಕತೆ ಚಾಲು ಮಾಡಮಂತ. ಇದು ಕತೆ ಕಂಟಿನ್ಯೂ ಮಾಡ್ತೀನಿ ರೀ. 27 ಪಾರ್ಟ್ ಆಗಿತ್ತು, ಇವಾಗ 28 ಪಾರ್ಟ್ ಕಂಟಿನ್ಯೂ ಆಗ್ತದೆ ರೀ. ದಯವಿಟ್ಟು ಯಾರು ಹೊಸ್ದಾಗಿ ನೋಡ್ಲಾಗತ್ತೀರಲ್ರಿ ಅವ್ರು ಪಾರ್ಟ್ 1 ನಿಂತು ನೋಡ್ರಿ. ಕತೆ ಅಂತೂ ಭಾಳ ಚಲೋ ಅದ ರೀ, ಅರ್ಥ ಆಗ್ತದೆ ಫಸ್ಟಿಂದ ನೋಡಿದ್ರೆ. ಸೊ ಬರ್ರಿ ಕತೆ ಚಾಲು ಮಾಡಮಂತ.
ಇವ್ರು ಯಾಕೆ ಹಿಂಗೆ ಮಾರಿ ಸಪ್ಪಗೆ ಮಾಡ್ಕೊಂಡು ಕೂತಾರ? ಯಾವಾಗ್ಲೂ ಮನ್ಯಾಗ ಬಂದ ಕೂಡಲೇ ಗೌರಿ ನೀರು ತೊಗೊಂಡು ಬಾ ಅಂತ ಕರೀತರು. ಈಗ ಬಂದಿದ್ದು ಗೊತ್ತಾಗಿಲ್ಲ ಏನಿಲ್ಲ, ಹಿಂಗೆ ಕುಂತಾರ ಇವರು. ಏನಾಯ್ತು ಇವ್ರಿಗೆ?
ಏನ್ರಿ ಯಾಕೆ ಹಿಂಗೆ ಮಾರಿ ಸಪ್ಪಗೆ ಮಾಡ್ಕೊಂಡು ಕೂತಿರಲ್ಲ? ಏನಾಯ್ತು? ಅದು ಕೆಲಸ ಹೊರಗೆ ಹೋಗಿದ್ರಲ್ಲ, ಅವನಿಗೆ ಹುಡ್ಕೊಂಡು ಬರ್ತೀನಿ ಅಂತೇಳಿ ಸಿಕ್ಕನ ಇಲ್ಲವ?
ಇಲ್ಲ ಗೌರಿ, ಎಲ್ಲ ಕಡೆ ಹುಡುಕ್ ನೋಡ್ದ, ಎಲ್ಲೆಲ್ಲಿ ಕಂಡಿಲ್ಲವ ನನಗೆ. ಕಡೆಗೆ ಮತ್ತ ನನ್ನ ದೋಸ್ತನ ಮನೆಗೆ ಹೋದ, ಅವನಿಗರ ಕೇಳಮಿ ಅವನ ಅಡ್ರೆಸ್ ಅಂತ ಹೇಳಿ. ಅವ ನೋಡಿದ್ರ ಊರಾಗೆ ಇಲ್ಲವ. ಏನೋ ಫಂಕ್ಷನ್ ಅದ ಅಂತ ಕಡಿ ಹೆಂಡತಿ ಮನೆ ಕಡೆಗೆ ಅಲ್ಲಿಗೆ ಹೋಗ್ಬಿಟ್ಟಾನ. ಹಂಗಾಗಿ ಬಂದ್ ನೋಡಿ ಈಗ ಏನ್ ಮಾಡ್ಬೇಕು ಏನೋ ಒಂದು ತಿಳಿವಲ್ದು ನನಗಂತೂ.
ಈಗ ಹೋಲ್ ಬಿಡ್ರಿ, ಹಿಂಗೆ ಚಿಂತೆ ಮಾಡ್ಕೋತ ಕೂತ್ರ ಹೋಗಿದ್ರಕ್ಕ ಏನು ವಾಪಸ್ ಬರ್ತಾವ? ಏನು ಹೋಗಿದ್ ಮನುಷ್ಯ ಏನು ವಾಪಸ್ ಬರ್ತಾನ? ಇಲ್ಲ, ಅವ ಯಾಕಡಿ ಹೋಗ್ಕೂತಾನೋ ಏನೋ ಯಾವ ಊರಾಗ ಹೋಗ್ಕೂತಾನೋ ರೊಕ್ಕ ಕೈಯಾಗ ಬರೋದು. ಇರ್ಲಿ ತೋರಿ, ನಿಮ್ಮ ದೋಸ್ತ ಬಂದರು ಅಂತಂತಂದ್ರೆ ಅವ್ರಿಗೆ ಕೇಳಿ ಅಡ್ರೆಸ್ ಅದು ಹುಡ್ಕುರ್ ಬರ್ತದ. ಅವ ಎಲ್ಲಿನವ ಏನಂತ ನಿಮ್ಮ ದೋಸ್ತಗೆಲ್ಲ ಗೊತ್ತೇ ಇರ್ತದೆ. ಮತ್ತು ಅವ್ರ ಮನೆ ಕಟ್ಟೇನಂತೀರಿ, ಮತ್ತು ಹೋಲಾಗ ಬರ್ತದೆ ತಗೋರಿ. ನಿಮ್ಮ ದೋಸ್ತ ಬರತನ ಕಾಯ್ರಿ, ಮತ್ತೇನು ಮಾಡ್ತೀರಿ? ಹಿಂಗೆ ಚಿಂತೆ ಮಾಡ್ಕೋತ ಕೂಡ್ಬೇಡ್ರಿ. ಬರ್ರಿ, ಅವಾಗೇ ಊಟ ಮಾಡ್ರತ್ತಂದ್ರೆ ಇಲ್ಲ ಹೋಗಿ ಬರ್ತೀನಂತ ಹೋದವರು ಈಗ ಬಂದಿರಿ. ಮುಂಜಾನೆ ಹಿಡಿದು ಊಟ ಇಲ್ಲ ಏನಿಲ್ಲ. ಬರ್ರಿ, ಮೊದಲ ಊಟ ಅದು ಮಾಡ್ರಿ, ಕೈ ಕಾಲು ಮುಖ ತೊಗೊಂಬರ್ರಿ. ಊಟಕ್ಕೆ ಹಸ್ತೀನಂತನ ಊಟ ಅದು ಮಾಡ್ರಿ. ನಾನು ನೋಡ್ರಿ ಬರ್ತದೆ ತಗೋರಿ. ಕಷ್ಟಪಟ್ಟಿದ್ರಕ್ಕ ಹಾಗೇನು ಹಾಳಾಗಲ್ಲ ತಗೋರಿ. ಎಲ್ಲಾರ ಎಲ್ಲಿ ಸಿಗ್ತಾನೋ, ಎಲ್ಲಿ ಹೋಗಲ್ಲ. ಸುಮ್ಮನಿರಿ ಬರ್ರಿ, ಕೈ ಕಾಲು ಮಾರಿ ತೊಗೊಂಬರ್ರಿ, ನಾ ತಾಟಸ್ತೀನಿ.
ಹ್ಞೂ ಆಯ್ತು ತಗೋ, ಕೈ ಕಾಲು ಮುಖ ತಕೊಂಬರ್ತೀನಿ, ನೀ ತಾಟ್ ಹಚ್ಚು ನಡಿ. ಇದು ಗೌರಿ.
ಹೇಳ್ರೇನು?
ಮತ್ತ ನಾಳೆಗೆ ಪೂಜಾ ಕರ್ಕೊಂಡ್ ಬರ್ಲಕ್ಕ ಹೋಗಮಂತ ತಯಾರಿರು, ಗಾಡಿಗೆ ಹೇಳಿನಿ.
ಹ್ಞೂ, ನಾನೇ ಅನ್ಬೇಕಂದ, ಮತ್ತು ನೀವೇ ಟೆನ್ಷನ್ನಾಗ ಕೂತೀರಿ, ಮತ್ತೆಲ್ಲಿ ಕೇಳಿ ಈ ಟೈಮಿಗೆ ಅಂತ ಸುಮ್ಮದ. ಆಯ್ತು ತಗೋರಿ, ಹೋಗಮ್ಮಿ. ಖರೆ ನಾಳೆಗೆ ಬ್ಯಾಡ್ರಿ, ಹಾಗೆ ಹೊಲಕ್ಕೆ ಬರ್ತದೇನೋ ಖಾಲಿ ಕೈ ತೊಗೊಂಡು ಜರ ಮನ್ಯಾಗ ಏನಾರ ಮಾಡ್ಕೊಂಡು ಹೋಗ್ಬೇಕು. ಹಾಗೆ ಹೋಗ್ಲಕ್ಕೆ ಬರಲ್ಲ ಬೀಗರ ಮನೆಗೆ, ಏನಾರ ಮಾಡ್ಕೊಂಡು ಒಯ್ಯಮ್ಮಂತ. ಅದಕ್ಕೆ ನಾಡ್ದು ಹೋಗಮ್ ತಗೋರಿ, ನಾಳೆಗೇನು ಬೇಡ. ಹೇಳ್ರಿ ಗಾಡಿದವನಿಗೆ, ನಾಳೆಗೆ ಬೇಡಪ್ಪ, ನಾಡ್ದ ಹೋಗಮ್ಮಿ ಮತ್ತು ತಯಾರಿರು ಅಂತ ಹೇಳ್ರಿ. ನಾಡ್ದು ಹೋಗಮ್ಮ, ಅಲ್ಲಿ ತನ ನಾನು ಜರ ಮನ್ಯಾಗ ಏನಾರ ಮಾಡ್ಕೋತೀನಂತ ಒಯ್ಲಕ್.
ಹ್ಞೂ, ಅದು ಬಿ ಖರೆ ಅದ ತಗೋ. ಬೀಗರ್ ಮನಿಗೆ ಹೊಲತ್ತೀವಿ, ಖಾಲಿ ಕೈಲಿ ಹೋದ್ರು ಚಲೋ ಅನ್ಸಲ್ಲ. ಆಯ್ತು, ನೀ ಏನೇನು ಸವರ್ಸ್ಕೋತಿ ಸವರ್ಸ್ಕೋ, ಎಲ್ಲ ಮಾಡಿಟ್ಕೋ. ನಾ ನಾಡ್ದೆ ಬರ್ಲಕ್ ಹೇಳ್ತೀನಿ ತಗೋ ಅವನಿಗೆ, ಗಾಡಿದವನಿಗೆ. ನಡಿ, ಹಸುಗ್ಯಾವ, ತಾಟ್ ಹಚ್ಚು. ಛೇ, ತಿಂದಿದಲ್ಲ ಉಂಡಿದಲ್ಲ 20,000 ರೂಪಾಯಿ ಹೋದುವಲ್ಲಪ್ಪ. ಇವ ಏನು ಸಿಗ್ತಾನೋ ಬಿಡ್ತಾನೋ? ನನಗಂತೂ ಇವ ಯಾಕೋ ಸಿಗ್ತಾನನ್ನೋ ಭರೋಸೆನೇ ಇಲ್ಲ. ಅಲ್ಲ, ರೊಕ್ಕ ತೊಗೊಂಡು ಹೋಗ್ಯಾನಂತಂದ್ರ ಮತ್ತ ಅವ ಯಾಕೆ ವಾಪಸ್ ಬರ್ಲಿಕ್ಕೆ ಹೋತಾನ? ಅವ ಏನು ಈ ಊರವನ ಹನನೋ ಇಲ್ಲೋ? ನಾ ಒಳ್ಳೆ ನನ್ನ ದೋಸ್ತನ ಮಾತು ಕೇಳಿ ಮೋಸ ಹೋಗ್ಬಿಟ್ಟ. ಏನ್ ಮಾಡ್ಬೇಕೋ ಏನೋ, ಒಂದು ತಿಳಿವಲ್ದು.
ರೀ ಬರ್ರಿ, ತಾಟ್ ಹಚ್ಚಿನಿ ಇಲ್ಲಿ.
ಹಾ ಹಾ, ಬಂದ ಬಂದ.
ಮನ್ಯಾಗ ಒಟ್ಟು ಒಟ್ಟು ನೆಮ್ಮದಿ ಅನ್ನೋದೇ ಇಲ್ಲ ನೋಡು ನನ್ನ ಜೀವಕ್ಕೆ.
ಏನ್ರಿ, ಊಟ ಮಾಡಿ ಹೋರ್ರಿ, ಹಂಗೆ ಹೋಗ್ಲತ್ತಿರಲ್ಲ ಸಿಟ್ನ್ಯಾಗ.
ನೀನೇ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡು, ನನಗೇನು ಹೊಟ್ಟೆ ಹಸಿದಿಲ್ಲ.
ರೀ, ನಾ ಈಗ ನಿಮಗೆ ಏನ್ ಕೇಳಬಾರ್ದು ಕೇಳ್ದಂತೇಳಿ ನೀವು ಹಿಂಗ್ ಸಿಟ್ಟಿಗೆ ಹೊಂಟಿರಿ? ಚಾಲು ಆಯ್ತು ನೋಡಿ ಇವ್ರ ಕಿರಿಕಿರಿ. ಬೆಳಗಾದ್ರ ಜಗಳ, ರಾತ್ರಿ ಆದ್ರ ಜಗಳ. ಏನಾಗೈತೆ ಏನೋ ಇವು ಅಡ್ಡಕ್ ಗಂಡ ಹೆಂಡತಿಗೆ. ಈಕಿ ನನ್ನ ಸಸಿ ಬಾಯಿ ಅಂತ ಸುಮ್ ಕೂಡಲ್ಲ, ಏನಿಲ್ಲ. ತಡಿಯವ, ಇವ್ ಮತ್ತೆ ಕಡ್ಡಿ ಗುಡ್ಡ ಮಾಡ್ಕೊತ ಕೂಡ್ತಾವ ಅಡ್ಡು. ತಡಿ, ಯಾಕೆ ಜಗಳ ಆಡ್ಲತ್ತಾವ ನೋಡಮ್. ಏ ಶಿವು, ಏನಾಯ್ತು? ಆಕಿಗೆ ಯಾಕೆ ಬೈಲಾಗತ್ತಿದ್ದಿ ಮುಂಜಾನೆ?
ಇಲ್ಲೇ ಹಳ ನೋಡು, ಕೇಳು ನಿನ್ನ ಸಸಿಗೆ ಎದಕ್ಕೆ ಬೈಲಾಗತ್ತೀನಿ ಅಂಥೇಳಿ. ನನಗೆ ಹೊತ್ತಾಯ್ತು, ನಾ ಹೋತೀನವ. ಅಲ್ಲೇ ಹೊರಗೆ ಏನಾರ ತಿನ್ಕೋತೀನಿ. ಈ ಮನ್ಯಾಗಂತೂ ನೆಮ್ಮದಿನೇ ಇಲ್ದಂಗೆ ಆಗ್ಯದ. ನಾ ಹೊರಗೆ ಮಾಡ್ಕೋತೀನಿ ತಗೋ, ನೀವೇ ಮಾತಾಡ್ಕೊರಿ ಅತ್ತಿ ಸಸಿ.
ಅಲ್ಲ, ಈ ಹುಡುಗ ನಾಷ್ಟನೂ ಮಾಡಲ್ಲ, ಟಿಫಿನ್ ಕಟ್ಕೊಂಡ್ ಬರ್ದೆ ಹಂಗೆ ಹೋಗ್ಲಾಗತ್ತಾನ. ಶಿವು, ಜರ್ ನಿಂದರಿಗ, ನಂದವರ ಮಾತು ಕೇಳು. ಅಯ್ಯ ನೋಡು, ಇಷ್ಟು ಕರ್ಲಾಗತ್ರನು ಇಷ್ಟು ಹೇಳಗತ್ತಾಳಲ್ಲ ನಮ್ಮವ್ವ, ಕೇಳಬೇಕನ್ನೋದಿಲ್ಲ ನೋಡು. ಅದೇ ಅಂತ ಸಿಟ್ಟೋ ಏನೋ. ಅಲ್ಲ, ನಿಮ್ಮಿಬ್ಬರಿಗೆ ಏನಾಗ್ಯದ? ಯಾಕೆ ಹಿಂಗ್ ಜಗಳ ತಕೊಂಡ್ ನಿಂದಿರ್ತೀರಿ ಮುಂಜಾನೆ? ನೋಡೀಗ ಊಟ ತಿಂಡಿ ಏನು ಮಾಡಲ್ದೆ ಹೋಗ್ಬಿಟ್ಟು ನೀಗ. ಹೊರಗ ದುಡಿಯ ಗಂಡು ಮಕ್ಕಳಿಗೆ ಟೆನ್ಷನ್ ಕೊಡಬೇಡ್ದಂತ ನಿನಗೆ ಎಷ್ಟು ಸರಿ ಹೇಳ್ರಿ ನಾನು. ಅಲ್ಲ, ಈಗ ಎದಕ್ಕೆ ಕಚ್ಚಾಡ್ಲಾಗತ್ತೀರಿ ನೀವಿಬ್ರು? ಹಾ, ಏನದಿದಂತವ ಹಂಗ ಸಿಟ್ಟು ಮಾಡ್ಕೊಂಡು ಹೋದನು? ಅಲ್ರಿ ಅತ್ತಿ, ನೀವು ನನಗೆ ಅಂತೀರಲ್ಲ, ನಾ ಏನು ಬೇಗ ಬೇಕಂತೇಳಿ ಅವ್ರ ಸಂಗಡ ಜಗಳ ಮಾಡ್ತೀನೇನು? ನಾ ಏನಾರ ಕೇಳಿದ್ರೆ ಆಯ್ತು, ಅವ್ರಿಗೆ ಸಿಟ್ಟೇ ಏರ್ತದ ತಲೆಗೆ. ನಾ ಏನು ಮಾಡಲಿ? ನಾ ಅವ್ರಿಗೆ ಏನು ಅನ್ಬಾರ್ದು ಅಂದಿಲ್ಲ. ಇಷ್ಟಕ್ಕೂ ಅಷ್ಟು ಸಿಟ್ಟು ಮಾಡ್ಕೊಂಡು ಊಟ ತಿಂಡಿ ಬಿಟ್ಟು ಹೋಗಪ್ಲೆ. ಅವ್ರು ಇಟ್ಟಿಟ್ಟಕ್ಕೆಲ್ಲ ಸಿಟ್ಟು ಮಾಡ್ಕೊಂಡ್ರು ನಾ ಏನು ಮಾಡಲಿ? ನೀವು ಹೋಗಿ ಹೋಗಿ ನನಗೆ ಅಂತೀರಲ್ಲ, ನನಗೇನು ತಲೆ ಕೆಟ್ಟದೇನು ಸುಮ್ಮ ಸುಮ್ಮನೆ ಜಗಳ ತೆಗಿಲಕ್ಕ? ಇಟ್ಟಕ್ಕೂ ನಾ ಯಾಕೆ ಜಗಳ ಮಾಡಲಿ? ನಾ ಮಾತಾಡ್ಲಾಗತ್ತೀನಿ, ಅವ್ರು ನೋಡಿದ್ರು ಸಿಟ್ಟಿಗೆ ಹೋಗ್ಬಿಟ್ರು. ನಿನಗೇನಂದ ನಾನು? ಏನಾಗ್ಯದ ಅಂತ ಕೇಳಾಗತ್ತೀನಿ ನಾನು. ನೀ ಜಗಳ ಮಾಡಿದಂತ ಹೇಳಿ ನಾನು? ಏನಾಯ್ತು, ಯಾಕೆ ಹಿಂಗಿಬ್ರು ಜಗಳ ಆಡ್ಲಾಗತ್ತೀರಿ ಅಂತಂದಿನ. ನೀ ಯಾಕೆ ಜಗಳ ಆಡ್ಲಾಗತ್ತಿದ್ ನನ್ನ ಮಗನ ಸಂಗಟ ಅಂತ ಕೇಳಿಲ್ಲ ನಾನು. ಮೊದಲ ಜೊತೆ ಎದ್ರಿನವ್ರು ಏನು ಹೇಳ್ತಾರ ಅನ್ನೋದು ಪೈಲೆ ಕೇಳು. ಸಿಟ್ಟ ಮೂಗಿನ ಮೇಲೆ ಇಟ್ಕೊಂಡು ಕೂಡ್ಬೇಡ. ಸಿಟ್ಟ ಚಲೋ ಅಲ್ಲದ ಹೆಣ್ಮಕ್ಳಿಗೆ ಇಟ್ಟೊಂದು ಸಿಟ್ಟ.
ಅತ್ತಿ, ಇಷ್ಟಕ್ಕೂ ನಾ ಅವ್ರಿಗೆ ಏನು ಅಂದೇ ಇಲ್ರಿ. ನಾನೇನಂದ ಅವ್ರಿಗೆ, ನಂದು ಬರ್ತಡೇ ಅದ ರೀ ಈಗ ಇನ್ನೇ 2 ದಿನದಾಗ. ಅದಕ್ಕೆ ಒಂದು ಬರ್ತಡೇಗೂ ಏನೂ ಕೊಡಿಸೇ ಇಲ್ಲ. ಅದಕ್ಕೆ ಒಂದು ರೇಷ್ಮೆ ಸೀರೆ ಆಯಿತು, ಒಂದು ಜೊತೆ ಕಿವ್ಯಾಗಿಂದು ಮಾಡಿಸ್ಕೊಡ್ರಿ, ನನಗೆ ಒಂದು ಭಾಳ ಇಷ್ಟ ಆಗ್ಯದ, ಮತ್ತು ಮಾಡಿಸ್ಕೊಡ್ರಿ ಅಂತ ಕೇಳ್ದೆ. ರೊಕ್ಕ ಇಲ್ಲಂತ್ರಿ ಅವ್ರ ಬಲ್ಲಿ. ಎಲ್ಲದಕ್ಕೆ ರೊಕ್ಕ ಇರ್ತಾವೆ, ನನಗೆ ಕೊಡ್ಲಿಕ್ಕೆ ಮಾತ್ರ ಅವ್ರ ಬಲ್ಲಿ ರೊಕ್ಕ ಇರಲ್ಲ. ತಂಗಿಗೆ ಮಾಡ್ಲಿಕ್ಕೆ ರೊಕ್ಕ ಇರ್ತಾವ, ಮತ್ತು ಏನು ಹೇಳಿದ್ರು ಭೀ ನೀವು ಏನರ ಹೇಳಿದ್ರು ಮಾಡ್ಲಿಕ್ಕೆ ರೊಕ್ಕ ಇರ್ತಾವ, ನನಗೆ ಅಟ್ಟೆ ಕೊಡ್ಸೋಕೆ ರೊಕ್ಕ ಇರಲ್ರಿ ಅವ್ರ ಬಲ್ಲಿ. ಹಿಂಗಂದ್ರೆ ಮತ್ತೆ ಸಿಟ್ಟು ಬರ್ಲೇನ್ರಿ ನನಗೆ? ಅಲ್ಲ ಜೊತಿ, ಬಂಗಾರ ರೇಟ್ ಕೇಳಿದಿ, ಎಟ್ಟದ ಎಟ್ಟಿಲ್ಲ ಅಂತ ಹೇಳಿ. ಮತ್ತು ಅಂತಾರ ರೇಷ್ಮೆ ಸೀರೆ ಬೇರೆ ಕೇಳಿದಿ. ಎಟ್ಟ ತುಟ್ಟಿ ನಡ್ದದ ಅಂತೇಳಿ ನಿನಗೆ ಗೊತ್ತದ ಇಲ್ಲ? ಇಂಥ ತುಟ್ಟಿ ಟೈಮಿಗೆ ನೀನು ಅವನಿಗೆ ರೇಷ್ಮೆ ಸೀರೆ ಕೊಡಿಸು, ಕಿವಿಯಂದು ಓಲಿ ಕೊಡಿಸು ಅಂತಂದ್ರೆ ಅವ ಎಲ್ಲಿಂದ ಕೊಡಿಸ್ತಾನ? ಇನ್ನ ತಂಗಿಗೆ ಮಾಡ್ತಾನ ತಂಗಿಗೆ ಮಾಡ್ತಾನ ಅಲ್ಲಾಗತ್ತಿದವ. ಈಗ ಸನ್ನಿಧಕರ ತಂಗಿಗವ ಏನು ತಂದು ಇಲ್ಲ, ಏನು ಕೊಟ್ಟು ಇಲ್ಲವ. ಆಯ್ತು, ಇನ್ನು ನಮಗಂತರೂ ನಾವು ಅವನಿಗೆ 1 ರೂಪಾಯಿ ಕೇಳೋದು ಬಿಟ್ಟಿವಿ. ಅವನದೇ ಮಕ್ಕಳದ ಸಾಲಿ ಪೀಸ ಅದು ಇದು ಇರ್ತದ ಮಾಡ್ತದ, ಸುಮ್ಮನೆ ಯಾಕೆ ಕೇಳ್ಬೇಕಪ್ಪ, ಹೆಂಡತಿ ಮಕ್ಕಳು ಅವ್ರದವ್ರಿಗೆ ಖರ್ಚು ಭಾಳ ಇರ್ತದ, ಸುಮ್ಮನೆ ಯಾಕೆ ಕೇಳ್ಬೇಕಂತ ನಾ ಆಯ್ತು ನಿಮ್ಮ ಮಾವ ಆಯ್ತು 1 ರೂಪಾಯಿ ಕೇಳೋದು ಬಿಟ್ಟಿವವ. ಏನು 1 ರೂಪಾಯಿ ತಗೊಳತ್ತಿಲ್ಲ ಅವ್ನು ನಿನ್ನ ಗಂಡನ ಬಳಿ. ಅರ್ಧ ಮನಿಗೆ ಸಾಮಾನು ನಿಮ್ಮ ಮಾವ ಹಾಕಿಸ್ಲಾಕತ್ತಾನ, ಏನು ಮಾಡ್ಲಾಕತ್ತಾನೋ ಏನು ಬಿಟ್ಟಾನೋ ಅದು ನಿನಗೆ ಗೊತ್ತು, ನಿನ್ನ ಗಂಡ ಗೊತ್ತವ. ಇನ್ನು ಸುಮ್ಮನೆ ನೀನು ನಂದು ಮಗಳ ಮೇಲೆ ಬರ್ಲಕ್ಕೆ ಹೋಗ್ಬೇಡ. ಏನು ಏನು ಕೊಡಿಸಿಲ್ಲವ ನಮ್ಮ ಮಗಳಿಗೂ ಮುಂದೆ ಏನು ಮಾಡೋದೆಲ್ಲ ನಾವು ಮಾಡ್ತೀವಿ. ಏನು ನಿನ್ನ ಗಂಡನ ಬಳಿ ನಾವು ಕೊಡು ಬಿಡು ಅಂತೇಳಿ ಏನು ಅನ್ನಲ್ಲ. ತಂಗಿ ಅಂತೇಳ್ದು ಅವ ಏನು ಮಾಡೋದದ ಮಾಡ್ಲಕ್ಕ ಅದಕ್ಕೆ. ಇನ್ನು ನಾವು ಹೇಳಿಬಿಟ್ಟು ಮಾಡಿಸ್ಕೊಂಬರ್ರೇನಲ್ಲ. ಏನು ಸುಮ್ಮನೆ ನೀ ತಿಳಿಲಾರ್ದೆ ಇಂಥವೆಲ್ಲ ಅನ್ಲಕ್ಕೆ ಹೋಗ್ಬೇಡ, ಹೇಳಗತ್ತೆ ನಾನು. ನಿಮ್ಮದು ಏನು ಬಂದದ ನೀನು ಮಾತಾಡ್ಬೇಕು, ಅದು ಬಿಟ್ಟು ನಮಗೆಲ್ಲ ಯಾಕೆ ನಡೆ ಕೇಳ್ಕೊತೀನಿ ನೀನು? ನೀನು ನೋಡಿದೇನಾ ತಂಗಿಗೆ ಮಾಡೋದು ಮಟ್ಟದು ಏನು ಕೊಡ್ಸೇನವ? ಹಾಂ, ತಂಗಿಗೆ ಮಾಡ್ತಾನೆ ತಂಗಿಗೆ ಮಾಡ್ತಾನ ಏನು ಕೊಡ್ಸೇನವ? ಏನು ಕೊಡ್ಸಿಲ್ಲವ. ಏನು ಸದ್ಯಕ್ಕೆ ಏನು ಮಾಡೋದು ಬಿಡೋದು ಎಲ್ಲ ನಾವು ಮಾಡೀವಿ. ಏನು ಹಿಂಗೆಲ್ಲ ಅಂದ್ರೆ ಮತ್ತೆ ಮನೆಗೆ ಜಗಳ ಆಗತ್ತೆ, ಮತ್ತೆ ಅದಕ್ಕೆ ಸಿಟ್ಟು ಮಾಡ್ಕೊಂಡು ಹೋಗೇನವ. ತುಟ್ಟಿ ಆಗ್ಯದ ಅಂತೇಳಿ ತಿನ್ನೋದು ಉಣೋದು ಏನಾರ ಕಡಿಮೆ ಮಾಡಿವೇನ್ರಿ ಅತ್ತಿ? ಎದಕ್ಕೂ ಏನೂ ಕಮ್ಮಿ ಮಾಡಿಲ್ಲ. ಈಗ ಸಾಲಿ ಪೀಸ್ ಎಟ್ಟ ಹಾಕೊಂಡದ ಹಂಗಂತೇಳಿ ಪರ್ಗಳಿಗೇನು ಸರ್ಕಾರಿ ಸಾಲಿಗೆ ಹಾಕಿವ ಇಲ್ಲ, ದೊಡ್ಡ ಸಾಲಿಗೆ ಹಾಕಿದೇವಿಲ್ರಿ. ಎಲ್ಲಕ್ಕ ರೊಕ್ಕ ಇರ್ತಾವ. ನಾ ಏನಾರ ಕೇಳ್ದ ಮಾಡ್ದ ಅಂತಂದ್ರೆ ನಂದು ಕಟ್ಟ ತುಟ್ಟಿ ಆಗ್ಬಿಡ್ತದ, ನಂದು ಕಟ್ಟ ರೊಕ್ಕ ಇರಲ್ಲ. ನಿಮ್ಮ ಮಗನ ಬಲ್ ಆಯ್ತು, ಯಾರ ಬಲ್ ಬಿ ಒಟ್ಟ ನಂದು ಕೊಟ್ಟು ಯಾರ ಬಲ್ ಬಿ ಏನೂ ಇರಲ್ಲ ನೋಡ್ರಿ. ಒಟ್ಟು ಈ ಮನೆ ನಾ ಒಂದು ಜೀವಿತದ ಹಾಳಾಗಿನಿ, ಬರೀ ದುಡಿಲಕ್ಕ ಅಷ್ಟೇ, ನಿಮಗಿಟ್ಟು ಕೂಳು ಕುಚ್ಚು ಹಾಕಕ್ಕೆ ಅಟ್ಟ ಇದ್ದಂಗೆ ಆಗ್ಯದ ನನಗೆ. ನಂದೇನು ಹಣೆ ಬರೋ ಏನು ಸುದ್ದೇನೋ, ನಂದೇ ತಪ್ಪದ. ಯಾರಿಗೇನು ಕೇಳೋದು ಭೀ ಉಳ್ದಿಲ್ಲ, ಅನ್ನೋದು ಉಳ್ದಿಲ್ಲ. ಎಲ್ಲರ ಕಣ್ಣಿಗೆ ನಾನೇ ಕೆಟ್ಟಕ್ಕಿ ಕಾಣಿಸ್ತೀನಿ. ನಿನಗೆ ಕೇಳಬೇಡ ಅಂತ ಯಾರಂದಾರ? ಮಾಡಿಸ್ಕೊಡ್ತಾನೆ ಇಲ್ಲ ಅಂತ ಹೇಳಂದ ನೀನು. ಈ ಹೊಟ್ಟೆ ಕೇಳಬೇಡ ನಿನಗೆ, ನಾ ಏನು ಮಾಡಿಸೇ ಕೊಡಲ್ಲ ಅಂತ ಹೇಳಂದ ನೀನು. ಇಲ್ಲ, ಅದಕ್ಕೂ ಒಂದು ಟೈಮ್ ಬರ್ತದ, ಜರ ತಾಳ್ಬೇಕು ಮನುಷ್ಯ. ಜರ ತಾಳಿದ್ರ ಎಲ್ಲ ಆತಾವ. ನೀ ತಾಳಕ್ ನಿಂದ್ರಲ್ಲಿ ನಿನ್ನ ಜಾಗದಾಗೆ ಬೇಕಂತಂದ್ರೆ ಎಲ್ಲಿಂದ ತರ್ತಾರವ? ಜರ ತಾಳು. ಇಲ್ಲ ಅವ ಮಾಡಿಸ್ಲಿಲ್ಲ ಅಂತಂದ್ರೆ ಈಗೇನು ನಿನಗೆ ರೇಷ್ಮೆ ಸೀರೆ ಒಂದು ಜೊತೆ ವಾಲಿ ಎಲ್ಲ ಆಯ್ತು, ನಾನು ನಿಮ್ಮ ಮಾವಾಗ ಹೇಳ್ತೀನಂತ ಹೆಂಗಾರ ಮಾಡಿಸ್ಕೊಡ್ತೇವೆ ತಗೋ. ಅದು ಬಿಟ್ಟು ನೀ ಹಿಂಗೆ ಸಿಟ್ ಸಿಟ್ ಮಾಡ್ಕೊಂಡು ಮನೆಗೆ ಹಿಂಗೆಲ್ಲ ಮಾಡ್ಕೋತ ಕೂತ್ರೆ ಚಲೋ ಅನ್ಸಲ್ಲ. ಈಗೇನು ನಿನಗೆ ರೇಷ್ಮೆ ಸೀರೆ ಕೊಡಿಸ್ತೇವೆ ಆಯ್ತಾ?
ಕಿವಿಯಂದು ಮಾಡ್ಸೋಕ್ಕಾಗಿಲ್ಲ ಅಂತಂದ್ರಿಲ್ಲ, ನಾನು ನಿಮ್ಮ ಮಾವಾಗ ಹೇಳ್ತೀನತ್ತ. ಸೀರೆ ಒಂದು ತರ್ತೀವಿ ಆಯ್ತಾ? ನಾನು ನಿಮ್ಮ ಮಾವ ಸೇರಿ ನಾಳೆಗೆ ನಡಿ. ಅದಕ್ಕೆ ನೀನು ನಾನೇ ಹೋಗ ಮತ್ತೆ ಪ್ಯಾಟಿಗೆ ಹೋಗಿ ಒಂದು ರೇಷ್ಮೆ ಸೀರೆ ಕೊಡಿಸ್ತೀನತ್ತ, ನಡಿವ. ನಮ್ಮ ಕೈ ಲೇಟ್ ಆಗ್ತದ ಅಟ್ ಮಾಡ್ತೀವಿ ಏನು. ಇನ್ನು ನನ್ನ ಮಗ ಯಾವಾಗಾಯ್ತು ಅವಾಗ ನಿನಗೆ ಕಿವಿಯಂದು ವಾಲಿ ಮಾಡಿಸಾಕ್ತಾನೆ, ನಾವು ಹೇಳ್ತೀವತ್ತ. ಏನು ನೀ ಸಿಟ್ಟು ಸಿಟ್ಟು ಮಾಡ್ಕೊಂಡು ಹಿಂಗೆ ಮನ್ಯಾಗ ಇದು ಮಾಡ್ಕೋತ ಕೂಡ್ಬೇಡ, ಕದ್ಲ ಬದ್ಲ ಆತದ. ಮನ್ಯಾಗ ಕಿರಿಕಿರಿ, ನೆಮ್ಮದಿ ಇರಲ್ಲ, ಯಾರಿಗೂ ನೆಮ್ಮದಿ ಇರಲ್ಲ ಹೇಳಕತ್ತೀನಿ ನಾ ಜೊತೆ. ನಡಿ, ನಾಳೆಗೆ ನಾನು ಕೊಡಿಸ್ತೀನಂತೆ. ನಾ 2 ದಿನ ಬಿಟ್ಟಾಕ ನಡಿ, ನಾಳೆಗೆ ನಡಿ. ನಾಳೆ ನಿಂಗೆ ಸೀರೆ ಕೊಡಿಸ್ತೀನಿ. ಕಿವಿಯಂದೆಲ್ಲ ಅದು ಭೀ ಹೇಳ್ತೀನಂತ. ಸಂಜೆಗೆ ಬರ್ಲೇವ, ಸಂಜೆಗೆ ಬರೋದು ಹೇಳ್ತೀನಂತ. ಏನು ಸಮಾಧಾನಲಿತ್ತ ಮಾತಾಡಬೇಕು. ಸುಮ್ಮ ಚೀರ್ಕೋತ ನಿಂತಿರೋದು ಎದಕ್ಕೆ ಬಂತು? ಹಾಂ, ಹೋಗಿ ಹೋಗಿ, ನಾಷ್ಟಕ್ಕೆ ಅದು ಮಾಡಿದೇನೋ, ಊಟ ಅದು ಮಾಡ್ಕೊಂಡು ಈ ಮನೆಯಂತದ್ದು ಕೆಲಸ ಅದಕ್ಕೆ ಮುಗಿಸ್ಕೊ. ನಾನು ಮಾತಾಡ್ತೀನಿ ತಗೋ. ನಿಮ್ಮ ಮಾವ ಹೇಳಿ ರೊಕ್ಕ ತಗೋತೀನತ್ತ, ಹೋಗಮ್ ತಗೋ. ಆಯ್ತಂದ್ರೆ ಇವತ್ತು ಮಧ್ಯಾಹ್ನಕ್ಕೆ ನಡಿ ಆಯ್ತಾ, ಸೀರೆ ತಗೊಂಡು ಬರ ಮತ್ತೆ. ಆಯ್ತು ಬಿಡ್ರಿ ಅತ್ತಿ, ಅವ್ರಿಗೆ ಯಾವಾಗ ಆತದ ಅವಾಗ ತಂದು ಕೊಡಲೇಕ. ನನಗೇನು ನೀವೇನು ಸೀರೆ ಅದು ತಂದು ಕೊಡಬೇಡ್ರಿ. ನಾನು ಅವ್ರ ಕಡೆಯಿಂದ ತಗೋಬೇಕಂತ ಹೇಳಿ ನನಗಿತ್ತು. ಇರ್ಲಿ ಬಿಡ್ರಿ, ಏನು ಬೇಡ. ನೀವೇನು ಮಾವರಿಗೆ ಅದು ಹೇಳಿ ಮಾಡಿ ಏನು ಕೊಡ್ಸೋದೇನು ಬೇಡ. ಅದು ಅವ್ರು ತಿಳಿದೆ ಅವರು ಹೆಂಡತಿಗತ್ತೆ ಕೊಡ್ಸೋದೇ ಬೇರೆ, ನೀವು ತರೋದೇ ಬೇರೆ. ಬ್ಯಾಡ ಬಿಡ್ರಿ ಅತ್ತಿ, ಅದೇನು ಬೇಡ. ಹೋಲ್ ಬಿಡ್ರಿ ಈಗ. ನಿಮಗೆ ನಾಷ್ಟಕ್ಕೆ ಹಾಕೊಂಡು ಬರ ಬಾ ಅಂತಂದ್ರೆ ಹಾಕೊಂಡು ಬರ್ತೀನತ್ತ. ಈಗ ಹೋಲ್ ಬಿಡ್ರಿ, ಅದೆಲ್ಲ ಇಲ್ಲಿಗೆ ಬಿಟ್ಬಿಡ್ರಿ. ಅವ್ರಿಗೇನು ಕೇಳಕ್ಕೆ ಹೋಗ್ಬೇಡ್ರಿ ಆ ಕಡೆ, ಸುಮ್ಮನೆ ಹಾಕ್ಬೇಕು. ನೋಡವ, ಈಗ ನಾವು ಕೊಡಿಸ್ತೀವಿ ಅಂತಂದ್ರೆ ಬ್ಯಾಡಂತಿ. ಆಯ್ತು ತಗೋ, ನಿನ್ ಗಂಡ ಯಾವಾಗ ಕೊಡಿಸ್ತಾನ ಅವಾಗೆ ತಗೋ. ಮನೆ ಜರ ಚಂದ ನಕ್ಕೋತ ಮಾಡ್ಕೋತ ಇರವ, ಹಿಂಗೆಲ್ಲ ಸಿಟ್ನಾಗ ಇರ್ಲಕ್ ಹೋಗ್ಬೇಡ್ರಿ, ಮನ್ಯಾಗ ನೆಮ್ಮದಿ ಇರಲ್ಲ. ನನಗೇನು ಈಗ ನಾಷ್ಟ ಬ್ಯಾಡ ಬಿಡು. ಪೂಜಾನು ಅವಾಗೆ ನಾಷ್ಟ ಎಲ್ಲ ಮಾಡ್ಯಾಳ. ಜರ ನಾ ಹೊರಗೆ ಕೂಡ್ತೀನಂತ. ಅದೇನು ಕೆಲಸ ಅದ ಮಾಡ್ಕೋ, ನಾಷ್ಟ ಅದು ತಿಂದು ಮಾಡ್ಕೋ ಕೆಲಸ. ಹ್ಞೂ ರೀ ಅತ್ತಿ, ಆಯ್ತು ರೀ. ಈ ಕತೆ ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ಲಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಕತೆ ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.